ಹಿಂದಿನ ಸಂಚಿಕೆಯಲ್ಲಿ ಪರಶುರಾಮನು ದಶರಥರ ಮಾತನ್ನು ಗಣನೆಗೆ ತೆಗೆದುಕೊಳ್ಳದೆ ಶ್ರೀರಾಮನಿಗೆ ವೈಷ್ಣವ ಧನಸ್ಸನ್ನು ಎದೆ ಏರಿಸಿ ಬಾಣವನ್ನು ಹೂಡಲು ಹೇಳ್ತಾರೆ. ಮುಂದೇನಾಯಿತು? ವೈಷ್ಣವ ಧನಸ್ಸಿಗೆ ಬಲಿಯಾದದ್ದಾದರೂ ಏನು? ಇಡೀ ಭೂಮಂಡಲವನ್ನೇ ಜಯಿಸಿದ್ದ ಪರಶುರಾಮನು ಎಲ್ಲವನ್ನೂ ಕಶ್ಯಪರಿಗೆ ಕೊಟ್ಟಿದ್ದೇಕೆ? ಇದರ ಪೂರ್ತಿ ವಿವರವನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಭಕ್ತಿ ಮತ್ತು ಶ್ರದ್ಧೆಯಿಂದ Ramayana ವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮದಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ. ಬಾಲಕಾಂಡದ 76ನೇ ಸ್ವರ್ಗ. ಶ್ರೀರಾಮನು ವೈಷ್ಣವ ಧನುಸ್ಸಿಗೆ ಎದೆ ಏರಿಸಿ ಬಾಣವನ್ನು ಅನುಸಂಧಾನ ಮಾಡಿ ಪರಶುರಾಮನ ತಪಫಲವನ್ನು ಲಕ್ಷ್ಯವಾಗಿಟ್ಟು ವಿನಾಶಗೊಳಿಸಿದುದು. ಪರಶುರಾಮನು ಮಹೇಂದ್ರ ಪರ್ವತಕ್ಕೆ ಹಿಂದಿರುಗಿದುದು. ಜಮದಗ್ನಿಯ ಮಗನಾದ ಪರಶುರಾಮನ ಮಾತುಗಳನ್ನು ಕೇಳಿ ತಂದೆಯಾದ ದಶರಥನು ಸಮೀಪದಲ್ಲಿಯೇ ಇದ್ದುದರಿಂದ ತಂದೆಗೆ ಗೌರವ ಕೊಡುವ ಸಲುವಾಗಿ ಹೆಚ್ಚು ಮಾತನಾಡದೆ ದಾಶರಥಿಯು ಪರಶುರಾಮನಿಗೆ ಹೇಳಿದನು, ಭಾರ್ಗವ, ಪಿತೃವಿನ ವಧೆಯಿಂದ ಉಂಟಾದ ಕೋಪದ ಪ್ರಶಮನಕ್ಕಾಗಿ ನೀನು 21 ಬಾರಿ ಕ್ಷತ್ರಿಯ ಕುಲವನ್ನೇ ವಿನಾಶ ಮಾಡಿದ ಕಥೆಯನ್ನು ನಾನು ಕೇಳಿದ್ದೇನೆ. ವೈರಶುದ್ಧಿಗೆ ಅಥವಾ ಕೋಪ ಪ್ರಶಮನಕ್ಕೆ ಶೂರರು ಮಾಡಬೇಕಾದ ಕಾರ್ಯವೇ ಇದಾಗಿದೆ ಎಂಬುದನ್ನು ನಾನು ಅಂಗೀಕರಿಸುತ್ತೇನೆ. ಆದರೆ ನೀನು ವೀರ್ಯಹೀನರನ್ನು ಅಶಕ್ತರನ್ನು ಮಾತನಾಡಿಸುವಂತೆ ಕ್ಷತ್ರಧರ್ಮದಲ್ಲಿ ನಿಯುಕ್ತನಾಗಿರುವ ನನ್ನನ್ನು ಕ್ಷತ್ರಧರ್ಮಂ ಪುರಸ್ಕೃತ್ಯ ಮುಂತಾಗಿ ಮಾತನಾಡಿ ಅವಮಾನ ಮಾಡುತ್ತಿರುವೆ. ನನ್ನ ಕ್ಷಾತ್ರ ತೇಜಸ್ಸನ್ನು ಮತ್ತು ನನ್ನ ಪರಾಕ್ರಮವನ್ನು ಈಗಲೇ ಕಾಣುವೆ. ಹೀಗೆ ಹೇಳಿ ಪರಮಕ್ರುದ್ಧನಾದ ಶೀಘ್ರ ಪರಾಕ್ರಮಿಯಾದ ಶ್ರೀರಾಮನು ಪರಶುರಾಮನ ಕೈಯಿಂದ ಶ್ರೇಷ್ಠವಾದ ವೈಷ್ಣವ ಧನಸ್ಸನ್ನು ಮತ್ತು ಬಾಣವನ್ನು ತೆಗೆದುಕೊಂಡು ಕ್ಷಣ ಮಾತ್ರದಲ್ಲಿ ಧನಸ್ಸನ್ನು ಬಗ್ಗಿಸಿ ನಾಣನ್ನು ಕಟ್ಟಿ ಬಾಣವನ್ನು ಹೂಡಿದರು. ಈ ಕ್ರಿಯೆಗಳೆಲ್ಲವೂ ನಿಮಿಷ ಮಾತ್ರದಲ್ಲಿ ನಡೆದು ಹೋದುವು. ಶರಸಂಧಾನ ಮಾಡಿದ ನಂತರ ಕ್ರುದ್ಧನಾದ ಶ್ರೀರಾಮನು ಪರಶುರಾಮನಿಗೆ ಹೇಳಿದನು, ಭಾರ್ಗವರಾಮ, ನೀನು ಬ್ರಾಹ್ಮಣನಾಗಿರುವೆ. ಮೇಲಾಗಿ ನನ್ನ ಗುರುಗಳಾದ ವಿಶ್ವಾಮಿತ್ರರ ಭಗಿನಿಯಾದ ಸತ್ಯವತಿಯ ಪೌತ್ರನಾಗಿರುವೆ. ಈ ಎರಡು ಕಾರಣಗಳಿಂದಾಗಿ ನೀನು ನನ್ನ ಪೂಜ್ಯನಾಗಿರುವೆ. ಆದುದರಿಂದ ಸಜ್ಜುಗೊಳಿಸಿರುವ ಪ್ರಾಣಾಹಾರ ಸಾಮರ್ಥ್ಯವುಳ್ಳ ಈ ಬಾಣವನ್ನು ನಿನ್ನ ಮೇಲೆ ಪ್ರಯೋಗಿಸಲು ನನಗೆ ಇಷ್ಟವಿಲ್ಲ. ಆದರೆ ಸಂಧಾನ ಮಾಡಿರುವ ಶರವನ್ನು ಮಾತ್ರ ಕೆಳಗಿಳಿಸುವ ಸಾಧ್ಯತೆ ಇಲ್ಲ. ನೀನು ತಪೋಬಲದಿಂದ ಸಾಧಿಸಿಕೊಂಡಿರುವ ಸ್ವೇಚ್ಛಾ ಗಮನವನ್ನಾದರೂ ಈ ಬಾಣ ಪ್ರಯೋಗದಿಂದ ವಿನಾಶಗೊಳಿಸುತ್ತೇನೆ.
ಅಥವಾ ಅಪ್ರತಿಮವಾದ ಲೋಕವನ್ನು ಪಡೆಯಲು ಸಾಧಕವಾದ ನಿನ್ನ ತಪ ಫಲವನ್ನಾದರೂ ವಿನಾಶಗೊಳಿಸುತ್ತೇನೆ. ಈ ಎರಡರಲ್ಲಿ ನಿನಗೆ ಯಾವುದನ್ನು ಉಳಿಸಿಕೊಳ್ಳಬೇಕೆಂಬ ಆಶೆ ಇದೆ ಎಂಬುದನ್ನು ಕೂಡಲೇ ನಿರ್ಧರಿಸಿ ಹೇಳು. ಆದರೆ ದಿವ್ಯವಾದ ಶತ್ರುಗಳ ದರ್ಪಧ್ವಂಸಕವಾದ ಶತ್ರುಗಳನ್ನು ಜಯಿಸಲು ಸಮರ್ಥವಾಗಿರುವ ವೈಷ್ಣವ ಧನುಸ್ಸಿನಿಂದ ಚ್ಯುತವಾಗಲಿರುವ ಈ ಬಾಣವು ಲಕ್ಷ್ಯವನ್ನು ಭೇದಿಸದೆ ವ್ಯರ್ಥವಾಗಿ ಕೆಳಗೆ ಬೀಳಲಾರದು. ಶ್ರೇಷ್ಠವಾದ ವೈಷ್ಣವ ಧನಸ್ಸನ್ನು ಧರಿಸಿ ಶರಸಂಧಾನ ಮಾಡಿ ಪರಶುರಾಮನಿಗೆ ಎದುರಾಗಿ ನಿಂತಿರುವ ಶ್ರೀರಾಮನನ್ನು ನೋಡುವ ಸಲುವಾಗಿ ಪಿತಾ ಮಹಾಪುರಸ್ಸರರಾಗಿ ಋಷಿ ಮಹರ್ಷಿಗಳಿಂದೊಡಗೂಡಿದ ದೇವತೆಗಳು ಅಲ್ಲಿಗೆ ಆಗಮಿಸಿದರು. ಗಂಧರ್ವಾಪ್ಸರೆಯರು, ಸಿದ್ಧ ಚಾರಣ ಕಿನ್ನರರು, ಯಕ್ಷ ರಾಕ್ಷಸ ಪನ್ನಗರು ಮಹಾದ್ಭುತವಾದ ಆ ದೃಶ್ಯವನ್ನು ನೋಡುವ ಸಲುವಾಗಿ ಆಗಮಿಸಿದರು. ಲೋಕಗಳೆಲ್ಲವೂ ಸ್ತಬ್ಧವಾಗಲಾಗಿ ರಾಮನು ಶ್ರೇಷ್ಠವಾದ ವೈಷ್ಣವ ಧನಸ್ಸನ್ನು ಧರಿಸಿರಲಾಗಿ ಜಮದಗ್ನಿಯ ಮಗನಾದ ಪರಶುರಾಮನು ನಿರ್ವೀರ್ಯನಾಗಿ ವಿಫಲನಾಗಿ ಶ್ರೀರಾಮನನ್ನು ನೋಡಿದನು. ರಾಮನ ದಿವ್ಯ ತೇಜಸ್ಸಿನಿಂದಾಗಿ ಗತವೀರ್ಯನಾದ ಜಡನಾದ ಪರಶುರಾಮನು ಕಮಲಲೋಚನನಾದ ರಾಮನಿಗೆ ಮಂದವಾದ ದನಿಯಲ್ಲಿ ಹೇಳಿದನು, ರಾಮ, ನಾನು ವಿಶ್ವದ ಕ್ಷತ್ರಿಯರೆಲ್ಲರನ್ನೂ 21 ಬಾರಿ ಸಂಹರಿಸಿ ಗಳಿಸಿದ ಈ ಭೂಮಿಯನ್ನು ಯಜ್ಞದ ದಕ್ಷಿಣ ರೂಪವಾಗಿ ಕಶ್ಯಪರಿಗೆ ದಾನ ಮಾಡಿದಾಗ ಕಶ್ಯಪರು ಈ ನನ್ನ ಭೂಮಿಯಲ್ಲಿ ನೀನು ಕ್ಷಣ ಮಾತ್ರವೂ ಇರಕೂಡದೆಂದು ಹೇಳಿದರು. ಗುರುಗಳಾದ ಮಹಾತ್ಮರಾದ ಕಶ್ಯಪರಿಗೆ ಹೀಗೆ ಆಜ್ಞಾಪ್ತನಾದ ನಾನು ಒಡನೆಯೇ ಅವರ ಮುಂದೆ ರಾತ್ರಿಯ ವೇಳೆಯಲ್ಲಿ ಭೂಮಿಯಲ್ಲಿ ವಾಸ ಮಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿದನು. ಅಂದು ಮೊದಲ್ಗೊಂಡು ನಾನು ರಾತ್ರಿಯ ಕಾಲದಲ್ಲಿ ಭೂಮಿಯ ಮೇಲೆ ವಾಸ ಮಾಡುವುದಿಲ್ಲ. ಏಕೆಂದರೆ ಪೃಥ್ವಿಯು ಕಶ್ಯಪರ ಸ್ವತ್ತಾಯಿತು. ಆದುದರಿಂದ ನಾನು ನನ್ನ ಪ್ರತಿಜ್ಞೆಯಂತೆ ಮನಸ್ಸಿನ ವೇಗದಿಂದ ಉತ್ತಮೋತ್ತಮವಾದ ಮಹೇಂದ್ರ ಪರ್ವತಕ್ಕೆ ಹೋಗಲೇಬೇಕಾಗಿರುವುದರಿಂದ ನನ್ನ ಮನೋಗತಿಗೆ ಸಾಧಕವಾದ ತಪಸ್ಸನ್ನು ನೀನು ಧ್ವಂಸ ಮಾಡುವುದು ಬೇಡ. ಆದರೆ ನಾನು ನನ್ನ ತಪಸ್ಸಿನಿಂದ ಉತ್ತಮೋತ್ತಮವಾದ ಅನೇಕ ಲೋಕಗಳನ್ನು ಜಯಿಸಿದ್ದೇನೆ. ಉತ್ತಮೋತ್ತಮ ಲೋಕ ಪ್ರಾಪಕವಾಗಿರುವ ಆ ತಪಫಲವನ್ನೇ ನಿನ್ನ ಶರಕ್ಕೆ ಲಕ್ಷ್ಯವಾಗಿಡುವೆನು. ನೀನು ಅದರ ಮೇಲೆ ನಿನ್ನ ಬಾಣವನ್ನು ಪ್ರಯೋಗಿಸು, ಕಾಲ ವಿಳಂಬವಾಗದಿರಲಿ. ಈ ವೈಷ್ಣವ ಮಹಾಧನುಸ್ಸಿನ ತೋಲನ ಧಾರಣ ಶರಸಂಧಾನಗಳನ್ನು ಮಾಡಿರುವ ನಿನ್ನನ್ನು ನಾನು ಜನ್ಮ ಮೃತ್ಯು ಜರಾರಹಿತನೆಂದು ಮಧುಹಂತಕನಾದ ಸುರರೇಶ್ವರನಾದ ವಿಷ್ಣುವೆಂದು ತಿಳಿಯುತ್ತೇನೆ. ಅಪ್ರತಿಮ ಕರ್ಮನಾದ ಯುದ್ಧದಲ್ಲಿ ಅದ್ವಿತೀಯನಾದ ನಿನ್ನನ್ನು ದೇವಲೋಕದಿಂದ ಆಗಮಿಸಿರುವ ಆ ದೇವತೆಗಳೆಲ್ಲರೂ ನೋಡುತ್ತಿದ್ದಾರೆ. ನಿನ್ನಿಂದಾದ ಪರಾಭವದಿಂದ ನಾನು ನಾಚಿಕೆ ಪಡುವ ಕಾರಣವಿಲ್ಲ. ಏಕೆಂದರೆ ನಾನು ಪರಾಜಿತನಾಗಿರುವುದು ತ್ರೈಲೋಕ್ಯನಾಥನಾದ ಪೂರ್ಣ ತೇಜೋ ವಿಶಿಷ್ಟನಾದ ವಿಷ್ಣುವಿನಿಂದ. ನೀನಿನ್ನು ತಡಮಾಡದೆ ಲಕ್ಷ್ಯ ರೂಪವಾಗಿಟ್ಟಿರುವ ನನ್ನ ಅಪಾರ ಪುಣ್ಯರಾಶಿಯನ್ನುದ್ದೇಶಿಸಿ ಅಪ್ರತಿಮವಾದ ಬಾಣವನ್ನು ಪ್ರಯೋಗಿಸು. ನೀನು ಬಾಣ ಪ್ರಯೋಗ ಮಾಡಿದ ನಂತರ ನಾನು ಪರ್ವತೋತ್ತಮವಾದ ಮಹೇಂದ್ರ ಪರ್ವತಕ್ಕೆ ಹೋಗುವೆನು. ಪರಶುರಾಮನು ಹೀಗೆ ಹೇಳುತ್ತಿರಲಾಗಿ ಶ್ರೀಮಂತನಾದ ದಶರಥ ಪುತ್ರನಾದ ರಾಮನು ಪರಶುರಾಮನ ಅಪಾರ ಪುಣ್ಯ ಫಲವನ್ನುದ್ದೇಶಿಸಿ ವೈಷ್ಣವ ಧನುಸ್ಸಿಗೆ ಸಂಯೋಜಿಸಿದ್ದ ಬಾಣವನ್ನು ಪ್ರಯೋಗಿಸಿದನು. ರಾಮನು ಪರಶುರಾಮನ ಪುಣ್ಯರಾಶಿಯನ್ನು ಅನುಲಕ್ಷಿಸಿ ಬಾಣ ಪ್ರಯೋಗ ಮಾಡಿದೊಡನೆಯೇ ಕಠಿಣವಾದ ತಪಶ್ಚರಣೆಯಿಂದ ಬಹುಪ್ರಯಾಸದಿಂದ ಆರ್ಜಿಸಿದ್ದ ಪರಶುರಾಮನ ಪುಣ್ಯರಾಶಿಯು ಲುಪ್ತವಾಗಿ ಹೋಯಿತು. ಪರಶುರಾಮನು ತಾನು ಆರ್ಜಿಸಿದ್ದ ಪುಣ್ಯರಾಶಿಯು ವಿನಾಶ ಹೊಂದಿದ್ದನ್ನು ಮನಗಂಡು ಒಡನೆಯೇ ಮಹೇಂದ್ರ ಪರ್ವತವನ್ನು ಸೇರಿದನು. ದಿಕ್ಕುಗಳು ಉಪದಿಕ್ಕುಗಳು ಬೆಳಗಿದವು. ಕತ್ತಲು ದೂರವಾಯಿತು. ಋಷಿ ಮಹರ್ಷಿಗಳಿಂದೊಡಗೂಡಿದ ದೇವತೆಗಳು ಸಂತೋಷ ಭರಿತರಾಗಿ ರಾಮನನ್ನು ನಾನಾ ಪ್ರಕಾರವಾಗಿ ಪ್ರಶಂಸೆ ಮಾಡಿದರು. ಹೀಗೆ ಜಮದಗ್ನಿಯ ಪುತ್ರನಾದ ಪ್ರಭುವಾದ ಪರಶುರಾಮನು ಶ್ರೀರಾಮನನ್ನು ಪ್ರಶಂಸೆ ಮಾಡಿ ಪ್ರದಕ್ಷಿಣೆ ಮಾಡಿ ತನ್ನ ಮಾರ್ಗವನ್ನು ಹಿಡಿದು ಹೊರಟು ಹೋದನು. ಇಲ್ಲಿಗೆ 76ನೇ ಸ್ವರ್ಗವು ಮುಗಿಯಿತು.